ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ಚಾರು ಸಂತೋಷದಿಂದ ರಾಮನ ಹಾಡು ಹಾಡ್ತಾ ಹೂಗಳನ್ನು ಹರಿತಿರ್ತಾಳೆ. ಆಗ ರಾಮಾಚಾರಿಗೆ ಮೈ ಪೂರ ರಕ್ತ ಆಗಿದೆ, ಆತನು ಸತ್ತಿದ್ದಾನೆ ಅಂತ ಫೋನಲ್ಲಿ ರಾಮಾಚಾರಿ ಸ್ನೇಹಿತ ಸೀನಾ ಜಾನಕಿಗೆ ತಿಳಿಸಿದ್ರಿಂದ ಅವಳು ಹೊರಗೆ ಬಂದು ಚಾರು ಇಷ್ಟೊಂದು ಸಂತೋಷವಾಗಿದ್ದಾಳೆ, ಈಗ ರಾಮಾಚಾರಿ ಸಾವಿನ ವಿಷಯ ಚಾರುಗೆ ಹೇಗೆ ಹೇಳಲಿ ಅಂತ ಗಾಬರಿಯಿಂದ ಅಳ್ತಾ, ಈಗ ಬಂದಿರೋ ಸುದ್ದಿ ಸುಳ್ಳಾಗಿರಲಿ, ನನ್ನ ಮಗ ತನ್ನ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಏನೂ ತೊಂದರೆ ಆಗದೆ ಮನೆಗೆ ಬಂದುಬಿಡ್ಲಪ್ಪ ದೇವರೇ. ಮುರಾರಿ ಅಲ್ಲಿಗೆ ಹೋಗಿ ನಿಜಾಂಶ ತಿಳಿ ತಿಳಿಯೋವರೆಗೂ ಚಾರುಗೆ ಏನೂ ಹೇಳೋದು ಬೇಡ, ನನ್ನ ಮಗನನ್ನು ಕಾಪಾಡಪ್ಪ ದೇವರೇ ಅಂತ ದೇವರಿಗೆ ಬೇಡ್ಕೊಳ್ತಿರ್ತಾಳೆ. ಈ ಕಡೆ ಮಾನ್ಯತಾ ಮನೆಯಲ್ಲಿ ಮಾನ್ಯತಾ, ರುಕ್ಕು, ಜೆ ಕೆ ಎಲ್ಲರೂ ಸೇರಿ ಪಾರ್ಟಿ ಮಾಡ್ತಿರ್ತಾರೆ. ಆಗ ಜೆ ಕೆ ಇಲ್ಲಿ ಸಂತೋಷದಿಂದ ಇದ್ದೀವಿ, ಆದರೆ ಅಲ್ಲಿ ರಾಮಾಚಾರಿ ಮನೆಯಲ್ಲಿ ಏನಾಗ್ತಿದೆಯೋ ಏನೋ, ನಿಮ್ಮ ಮಗಳು ಚಾರು ರಾಮಾಚಾರಿಯನ್ನು ತನ್ನ ಜೀವ ಅಂತ ತಿಳ್ಕೊಂಡಿದ್ದಾಳೆ, ಅವಳನ್ನು ನೆನೆಸ್ಕೊಂಡ್ರೆ ನನಗೆ ದುಃಖ ಆಗ್ತಿದೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ರಾಣಿ ಅಂತಿದ್ದ ನನ್ನ ಮಗಳಿಗೆ ಬಿಕಾರಿಯಾಗಿದ್ದ ರಾಮಾಚಾರಿ ಅವಳ ತಲೆ ಕೆಡಿಸಿ ಅವಳನ್ನು ಮದುವೆ ಮಾಡಿಕೊಂಡು ನನ್ನ ಕನಸಿಗೆ ಮಣ್ಣು ಹಾಕಿದ್ನಲ್ಲ, ಇದೇ ಅವನ ಸಾವಿಗೆ ಕಾರಣವಾಯಿತು. ನಾನು ಸುಮ್ಮನೆ ಅವನ್ನ ಬಿಟ್ಬಿಡ್ತೀನಾ? ಇಲ್ಲ, ಅವನ್ನ ಬೀದಿ ಹೆಣ ಆಗೋ ಹಾಗೆ ಮಾಡಿಬಿಟ್ಟೆ. ಈ ಸಂತೋಷಕ್ಕೆ ಎಷ್ಟು ಕುಡಿದ್ರೂ ಕಿಕ್ಕೆ ಹತ್ತಿಲ್ಲ ನನಗೆ ಅಂತ ಹೇಳ್ತಾಳೆ. ಆಗ ರುಕ್ಕು, ಹಾಗಾದರೆ ನೀವು ಇನ್ನೂ ಸ್ವಲ್ಪ ಕುಡೀರಿ ಅಂತ ಹೇಳಿ, ಇಷ್ಟು ದಿನ ಚಾರು ತಾನು ಮುತ್ತೈದೆ ಅಂತ ಬಿಲ್ಡಪ್ ಕೊಡ್ತಾ ಇದ್ಲು, ಆದರೆ ಈಗ ರಾಮಾಚಾರಿ ಹೋಗ್ಬಿಟ್ಟ, ಇನ್ಮೇಲೆ ಕುಂಕುಮ ಇಲ್ಲದೆ ಇರುವ ಹಣೆ, ಬಳೆ ಇಲ್ದಿರುವ ಕೈ, ಹೂ ಇಲ್ಲದೆ ಇರುವ ಜಡೆ, ಮೂರೊತ್ತು ಅಳ್ತಾ ಇರುವ ಅವಳ ಕಣ್ಣು, ನಗು ಇಲ್ ನಗು ಇಲ್ಲದೆ ಇರುವ ಚಾರುನ ಮುಖನ ನೆನೆಸ್ಕೊಂಡ್ರೆ ಎಷ್ಟು ಕುಡಿದ್ರೂ ಇನ್ನೂ ಕುಡಿಬೇಕು ಅಂತ ಅನಿಸ್ತಿದೆ ಅಂತ ಮತ್ತೆ ಕುಡಿತಾಳೆ. ಆಗ ಮುರಾರಿ ರಾಮಾಚಾರಿ ಸತ್ತು ಬಿದ್ದ ಜಾಗಕ್ಕೆ ಬಂದು ರಾಮಾಚಾರಿ ಅಂತ ಅಳ್ತಾನೆ. ಆತನ ಮತ್ತು ಆತನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಬನ್ನಿ ಸರ್ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಪೊಲೀಸರು ಆಗಲೇ ಅವನು ಸತ್ತು ಒಂದು ತಾಸಾಗಿದೆ ಅಂತ ಹೇಳಿ ಅವನನ್ನು ರಾಮಾಚಾರಿಗೆ ಹತ್ತಿರ ಹೋಗಲು ಬಿಡದೆ ಈತ ನಿಮಗೇನಾಗಬೇಕು ಅಂತ ಕೇಳ್ತಾರೆ. ಆಗ ಮುರಾರಿ ನನ್ನ ಸ್ನೇಹಿತ, ನನ್ನ ಪ್ರಾಣ ದೇವರಿಗಿಂತ ಹೆಚ್ಚು ಸರ್ ಅಂತ ಹೇಳಿ ಅಳ್ತಾ ಜಾನಕಿಗೆ ಫೋನ್ ಮಾಡಿ ರಾಮಾಚಾರಿ ಸತ್ತ ವಿಷಯ ತಿಳಿಸ್ತಾನೆ. ಅದನ್ನು ಕೇಳಿ ಜಾನಕಿ ಗಾಬರಿಯಿಂದ, ಇಲ್ಲ ಕಣೋ, ನೀನು ಸುಳ್ಳು ಹೇಳ್ತಾ ಇದೀಯಾ, ನನ್ನ ಮಗನಿಗೆ ಏನೂ ಆಗಿಲ್ಲ ಅಂತ ದುಃಖದಿಂದ ಹೇಳ್ತಾಳೆ. ಆಗ ಮುರಾರಿ ಇದೆಲ್ಲ ಹೇಗಾಯಿತು ಏನಾಯಿತು ಅಂತ ಒಂದು ಗೊತ್ತಿಲ್ಲ ಅಮ್ಮ ಅಂತ ಅಳ್ತಾ ಫೋನ್ ಕಟ್ ಮಾಡ್ತಾನೆ. ಆಗ ಜಾನಕಿ ಅಳ್ತಾ ಮನೆ ಒಳಗಡೆ ಹೋಗಿ ಅಜ್ಜಿಗೆ ಮುರಾರಿ ಫೋನ್ ಮಾಡಿದ್ದ, ಅಲ್ಲಿ ಸತ್ತಿರೋದು ನನ್ನ ಮಗ ರಾಮಾಚಾರಿನೇ ಅಂತೆ ಅಂತ ಹೇಳಿದಾಗ ಆಗ ಅಜ್ಜಿ ಮತ್ತು ಜಾನಕಿ ಇಬ್ಬರು ರಾಮಾಚಾರಿಯನ್ನು ನೆನೆಸ್ಕೊಂಡು ಜೋರಾಗಿ ಅಳಲು ಶುರು ಮಾಡ್ತಾರೆ. ಆಗ ಅಜ್ಜಿ ಚಾರುಗೆ ವಿಷಯ ಹೇಳ್ದಿಯಾ, ಅವಳು ರಾಮಾಚಾರಿ ಬರ್ತಾನೆ ಅಂತ ಬಾಗಿಲಲ್ಲೇ ನಿಂತು ಕಾಯ್ತಾ ಇದ್ದಾಳೆ, ಮೊದಲೇ ಬಸುರಿ ಹೆಣ್ಣು, ಈ ಸುದ್ದಿ ಕೇಳಿದ್ರೆ ಅವಳ ಮನಸ್ಸಿಗೆ ಎಂಥ ಆಘಾತವಾಗ್ತಿದೆ, ಅವಳಿಗೆ ಈ ವಿಷಯ ಹೇಳಬೇಡ ಅಂತ ಹೇಳ್ತಾಳೆ. ಆಗ ಜಾನಕಿ ಇಲ್ಲ ಅತ್ತೆ, ಇನ್ನೂ ಹೇಳಿಲ್ಲ ಅಂತ ಹೇಳ್ ಹೇಳುತ್ತಾ ಜೋರಾಗಿ ಅಳ್ತಾಳೆ. ಈ ಕಡೆ ರಾಮಾಚಾರಿ ಶವವನ್ನು ಆ್ಯಂಬುಲೆನ್ಸ್ನಲ್ಲಿ ಎತ್ತ ಎತ್ತಿಕೊಂಡು ಹೋಗ್ತಾರೆ. ಆಗ ಮುರಾರಿ ಎಲ್ಲೋ ಹೋದ್ರು ನೀನು ನನ್ನನ್ನು ನಿನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೆ, ಈಗ ನೀನು ಒಬ್ಬನೇ ಹೊರಟಿದೆಯಲ್ಲೋ ರಾಮಾಚಾರಿ ಅಂತ ಅಳ್ತಾ ಹೇಳ್ತಾನೆ. ಇತ್ತ ಮನೆಯೊಳಗೆ ಚಾರು ಬರುವುದನ್ನು ನೋಡಿ ಜಾನಕಿ ಮತ್ತು ಅಜ್ಜಿ ಅಳುವುದನ್ನು ನಿಲ್ಲಿಸಿ ಸುಮ್ಮನಾಗ್ತಾರೆ. ಆಗ ಚಾರು ಒಳಗಡೆ ಬಂದು, ಅತ್ತೆಮ್ಮ ಇವತ್ತು ಬಹಳ ಹೂ ಬಿಟ್ಟಿವೆ, ಇವತ್ತು ರಾಮಾಚಾರಿ ಹುಟ್ಟುಹಬ್ಬ, ಅದಕ್ಕೆ ಇಷ್ಟು ಹೂ ಬಿಟ್ಟಿದೆ ಅನಿಸುತ್ತೆ, ಮತ್ತು ಹೂ ಕೂಡ ಬಹಳ ಪರಿಮಳದಿಂದ ಇದೆ ಗೊತ್ತಾ, ನನ್ನ ರಾಮಾಚಾರಿಗೆ ಈ ಹೂವಿನ ಪರಿಮಳ ಅಂದರೆ ತುಂಬ ಇಷ್ಟ, ಈಗ ಈ ಹೂವನ್ನೆಲ್ಲ ಕಟ್ಟಿ ಇಡ್ತೀನಿ, ರಾಮಾಚಾರಿ ಬಂದ ಕೂಡಲೇ ಅವನ ಕೈಲೇ ಈ ಹೂವನ್ನು ಮುಡ್ಸ್ಕೊತೀನಿ. ಅವನಿಗೆ ನನಗೆ ಹೂ ಮುಡಿಸೋದು ಅಂದರೆ ತುಂಬಾ ಇಷ್ಟ. ಇದು ರಾಮಾಚಾರಿಗೆ ಚಾರು ಕೊಡೋ ಬರ್ತ್ಡೇ ಗಿಫ್ಟ್ ಅಂತ ಅಲ್ಲಿಂದ ಹೋಗ್ತಾಳೆ. ಆಗ ಜಾನಕಿ ಮತ್ತು ಅಜ್ಜಿ, ಚಾರು ನಾನು ಏನು ಹೇಳಿ ಹೇಗೆ ಹೇಳಿ ನಿನಗೆ ಅಂತ ಹೇಳ್ತಾ ಅಳ್ತಾ. ಈ ಕಡೆ ಮಾನ್ಯತಾ ಮನೆಯಲ್ಲಿ ಯಾಕೋ ರುಕ್ಕು ಟೆನ್ಷನಲ್ಲಿ ಓಡಾಡ್ತಿದ್ದನ್ನು ನೋಡಿ ಮಾನ್ಯತಾ, ಏ ರುಕ್ಕು ಏನಾಯಿತು, ಏನಾಗಿದೆ ನಿನಗೆ, ಎಂಜಾಯ್ ಮಾಡೋ ಟೈಮಲ್ಲಿ ಈ ರೀತಿ ಟೆನ್ಷನಲ್ಲಿ ಓಡಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರುಕ್ಕು, ಮಾನ್ಯತಾ ಅವರೇ, ನನಗೆ ಪದೇ ಪದೇ ಸೋಲು ನೋಡಿ ನೋಡಿ ನನಗೆ ಯಾವುದರ ಮೇಲೂ ನಂಬಿಕೆನೇ ಬರ್ತಾ ಇಲ್ಲ. ರಾಮಾಚಾರ್ಯ ಕತೆ ಏನಾಯಿತು, ಇಲ್ಲಿವರೆಗೂ ರಾಮಾಚಾರಿ ಸಾವಿನ ಸುದ್ದೇ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ಮಾನ್ಯತಾ, ಈ ವಿಷಯ ನೀನು ಅಂದ್ಕೊಂಡಾಗೆ ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಅವನ ಬಾಡಿಯಲ್ಲಿ ಎಲ್ಲಿ ಬಿಸಾಕಿದ್ದಾರೋ ಏನೋ ಯಾರಿಗೊತ್ತು, ಆ ಬಾಡಿ ಯಾರ ಕಣ್ಣಿಗೆ ಬೀಳುತ್ತೋ ಏನೋ. ಅವರು ಹೋಗಿ ಪೊಲೀಸ್ ಠಾಣೆಗೆ ತಿಳಿಸಿ ಪೊಲೀಸರು ಬಂದು ಬಾಡಿ ಚೆಕ್ ಮಾಡಿ ಆ್ಯಂಬುಲೆನ್ಸ್ ಕರೆಸಿ ಬಾಡಿನ ಹಾಸ್ಪಿಟ್ಲಿಗೆ ಸಾಗಿಸಿ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನು ಯಾರ್ದು ಅಂತ ತಿಳ್ಕೊಂಡು ಮನೆಯವರಿಗೆ ಸುದ್ದಿ ಮುಟ್ಟಿಸೋದ್ರಲ್ಲಿ ತುಂಬಾ ಟೈಮ್ ಆಗುತ್ತೆ ರುಕ್ಕು. ಅದಕ್ಕೆ ನಾವು ಆರಾಮಾಗಿ ಎಂಜಾಯ್ ಮಾಡಬೇಕು, ಈ ಥರ ಟೆನ್ಷನ್ ಮಾಡಿಕೊಂಡು ಕೂಡಬಾರ್ದು ಅಂತ ಹೇಳಿ ಮತ್ತೆ ಮತ್ತೆ ಕುಡಿಯಲು ಶುರು ಮಾಡ್ತಾರೆ. ಈ ಕಡೆ ರಾಮಾಚಾರಿ ಶವದ ಜೊತೆಗೆ ಮುರಾರಿ ಸಹ ಆಸ್ಪತ್ರೆಗೆ ಹೋಗಿ ಒಂದೇ ಒಂದ್ಸಲ ಮಾತಾಡು ರಾಮಾಚಾರಿ ಅಂತ ಅಳ್ತಾನೆ. ಈ ಕಡೆ ಚಾರು ಕಾದಿರುವೆ ನಿನಗೆಗಾಗಿ ರಾಮಾಚಾರಿ ಬೇಗ ಬಾ ಎನ್ನುವ ಹಾಡನ್ನು ಹಾಡ್ತಾ ಹೂವನ್ನು ಕಟ್ತಿರ್ತಾಳೆ. ಇದನ್ನು ನೋಡಿ ಜಾನಕಿ ಮತ್ತು ಅಜ್ಜಿಗೆ ದುಃಖ ಆಗ್ತದೆ. ಆಗ ಚಾರು ಜಾನಕಿಗೆ, ಅತ್ತೆಮ್ಮ ರಾಮಾಚಾರಿ ಫೋನ್ ಮಾಡಿದಾಗ ಯಾವಾಗ ಬರ್ತೀನಿ ಅಂತ ಹೇಳ್ದ ಅಂತ ಕೇಳ್ತಾಳೆ. ಆಗ ಜಾನಕಿ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ದನಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಈ ರಾಮಾಚಾರಿಗೆ ಬುದ್ಧಿ ಅನ್ನೋದೇ ಇಲ್ಲ, ಹೊರಗಡೆ ಹೋಗುವಾಗ ಫೋನ್ ತೊಗೊಂಡು ಹೋಗಬೇಕು ಅಂತ ಗೊತ್ತಾಗಲ್ವಾ, ಬರ್ತಡೇ ದಿನ ಒಟ್ಟಿಗೆ ಇರಬೇಕು ಅಂತ ಆಸೆ ಪಟ್ಟಿದ್ದೆ, ಫೋನಲ್ಲಾದರೂ ಮಾತಾಡೋಣ ಅಂದರೆ ಮೊಬೈಲ್ ತೊಗೊಂಡು ಹೋಗಿಲ್ಲ, ನನ್ನ ಜೊತೆ ಮಾತಾಡದೆ ಅವನಿಗೆ ಹೇಗೆ ಇರೋಕ್ಕಾಗುತ್ತೋ, ನನಗಂತೂ ಅವನ್ನ ನೋಡದೆ ಮಾತಾಡದೆ ಒಂದು ನಿಮಿಷನೂ ಇರೋಕ್ಕಾಗಲ್ಲ. ರಾಜಿಯವರಿಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ, ಕಾಲ್ ಮಾಡಿ ಅಂತ ಮೆಸೇಜ್ ಹಾಕಿದ್ದೀನಿ, ನೋಡೋಣ ಕಾಲ್ ಮಾಡ್ತಾರೇನೋ ಅಂತ ಹೇಳಿಕೊಳ್ತಾ, ಅತ್ತೆಮ್ಮ ರಾಮಾಚಾರಿಗೆ ಇಷ್ಟ ಆಗೋ ಅಡುಗೆ ಮಾಡಿದಿರಲ್ವಾ ಇವತ್ತು, ಅಡುಗೆ ಮಾಡೋ ಕೆಲಸ ನಿಮ್ಮದು, ಅದನ್ನೆಲ್ಲ ನನ್ನ ರಾಮಾಚಾರಿಗೆ ಪ್ರೀತಿಯಿಂದ ತಿನ್ನಿಸೋ ಕೆಲಸ ಮಾತ್ರ ನನ್ನದು, ಸರಿನಾ? ಇವತ್ತು ಎಷ್ಟು ಹೂವಿದೆ ನೋಡಿ, ಈ ಹೂವನ್ನು ನಿಮಗೂ ಕೊಡ್ತೀನಿ ಅಂತ ತಿಳ್ಕೊಬೇಡಿ, ಈ ಹೂವನ್ನೆಲ್ಲ ರಾಮಾಚಾರಿ ಬಂದಮೇಲೆ ಅವನ ಕೈಯಿಂದ ನಾನೇ ಮುಡ್ಸ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾಳೆ. ಆಗ ಜಾನಕಿ ಮತ್ತು ಅಜ್ಜಿ, ಚಾರು ಹೇಗೆ ಹೇಳಿ ನಿನಗೆ, ಇದು ಎಂಥ ದುರ್ವಿಧಿ ನಮ್ಮದು, ಮುರಾರಿ ರಾಮಾಚಾರಿ ಸತ್ತಿದ್ದಾನೆ ಅಂತ ಹೇಳಿದ್ದಾನೆ, ಇವು ನೋಡಿದ್ರೆ ರಾಮಾಚಾರಿ ಬೇಗ ಬರ್ತಾನೆ ಅಂತ ಆಸೆಯಿಂದ ಕಾಯ್ತಿದ್ದಾಳೆ, ಇವಳ ಹತ್ರ ಈ ವಿಷಯ ಹೇಗೆ ಹೇಳಬೇಕು ಅಂತ ಅಳ್ತಾ ಹೇಳ್ತಾರೆ. ಈ ಕಡೆ ಡಾಕ್ಟರ್ ರಾಮಾಚಾರ್ಯ ಶವವನ್ನು ಪರೀಕ್ಷೆ ಮಾಡಲು ಬಂದಾಗ ಮುರಾರಿ ನನ್ನ ರಾಮಾಚಾರಿ ಯಾಕೋ ಮಾತಾಡ್ತಾ ಇಲ್ಲ, ಸ್ವಲ್ಪ ಏನಾಗಿದೆ ಅಂತ ನೋಡಿ ಡಾಕ್ಟ್ರೇ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಪೊಲೀಸರು, ಏ ದಡ್ಡ, ಸತ್ತಿರೋ ಹೆಣ ಎಲ್ಲಿಂದ ಮಾತಾಡುತ್ತೋ, ಅವರು ಪೋಸ್ಟ್ ಮಾರ್ಟಮ್ ಮಾಡೋಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಮುರಾರಿ ಡಾಕ್ಟರ್ಗೆ ಪೋಸ್ಟ್ ಮಾರ್ಟಮ್ ಮಾಡಬೇಡ್ರಿ, ರಾಮಾಚಾರಿಗೆ ನಿನಗೆ ಎಂಥ ಸ್ಥಿತಿ ಬಂದ್ಬಿಡ್ತೋ, ಮನೆಯಲ್ಲಿ ನಿನಗೋಸ್ಕರ ಬಸಿರಿಯಾಗಿರೋ ಚಾರು ಅತ್ತಿಗೆ ಕಾಯ್ತಾ ಇದ್ದಾರೆ ಕಣೋ, ಎದ್ದೇಳು ರಾಮಾಚಾರಿ ಅಂತ ಅಳ್ತಾ ಹೇಳ್ತಾನೆ. ಆಗ ಮುರಾರಿ ಸ್ನೇಹಿತ, ರಾಮಾಚಾರಿ ಸತ್ತಿದ್ದು ನಿಜ, ಅದನ್ನು ನಾವು ಒಪ್ಕೋಬೇಕು ಅಂತ ಮುರಾರಿಗೆ ಸಮಾಧಾನ ಮಾಡ್ತಾನೆ. ಇತ್ತ ಮನೆಯಲ್ಲಿ ಚಾರು ಕೈ ತುಂಬ ಹಸಿರು ಬಳೆಗಳನ್ನು ಹಾಕೊಂಡು ತಲೆ ತುಂಬ ಹೂವನ್ನು ಮುಡಿದುಕೊಂಡು ಜಾನಕಿ ಮತ್ತು ಅಜ್ಜಿ ಕುಳಿತಿರುವ ಕಡೆ ಬಂದು, ಇದೇನಿದು ಇಬ್ರು ಹೀಗೆ ನೋಡ್ತಿದ್ದೀರಾ, ರಾಮಾಚಾರಿ ಕೈಲಿ ಹೂ ಮುಡ್ಸ್ಕೋತೀನಿ ಅಂತ ಹೇಳಿದವಳು ನಾನೇ ಮುಡ್ಸ್ಕೊಂಡು ಮುಡ್ಕೊಂಡು ಬಂದಿದ್ದೀನಿ ಅಂತನಾ, ಅದು ರಾಮಾಚಾರಿಗೆ ಹೂವು ಅಂದರೆ ಇಷ್ಟನೇ, ಹೂವನ್ನು ನಾನು ಮುಡ್ಕೊಂಡ್ರೆ ಇನ್ನೂ ಇಷ್ಟ. ಅದಕ್ಕೆ ರಾಮಾಚಾರಿ ಮನೆಗೆ ಬಂದ ತಕ್ಷಣ ಸಂಪೂರ್ಣ ಮುತ್ತೈದೆ ಥರ ರೆಡಿಯಾಗಿಬಿಟ್ಟು ಅವನ ಮುಂದೆ ನಿಂತ್ಕೊಂಡ್ರೆ ಅವನಿಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.